ಕಳೆದ 15 ವರ್ಷಗಳಿಂದ ರಾಜ್ಯದಲ್ಲಿ ಯತ್ನಾಳ್ ಅವ್ರ ಉಚ್ಚಾಟನೆ, ಯತ್ನಾಳ್ ಅವ್ರಿಗೆ ನೋಟಿಸ್ ಇದೇ ಕೇಳ್ತೇವೆ ಸರ್ ನಾವು ಬಹಳ ವರ್ಷ.
ಅದನ್ನು ಇವತ್ತು ನೀವು ಇನ್ನು ಮ್ಯಾಗಾರ ಇನ್ನು ನಿನ್ನೆ ರಾತ್ರಿ ಹಿಡ್ದು ಹೊಡಿಲಾಕತ್ತೀರಿ ನೀವು ನಿಮ್ಮ ಚಾನಲ್ದವ್ರು. ಇನ್ನು ಮ್ಯಾಗಾರ ಹೇಳ್ರಿ, 15 ವರ್ಷದ ಇದು ನಡೆದಿದೆ, ಯಾಕೆ ಉಚ್ಚಾಟನೆ ಆಗ್ತಾ ಇಲ್ಲ? ಒಂದು ತಾಸದ ಎಪಿಸೋಡ್ ಮಾಡಿರಿ.
ಸರ್, ಈಗ ನಾಳೆ ಅಂದ್ರೆ ನೀವು ಡೆಲ್ಲಿಗೆ ಹೊರಟಿದ್ರಿ, ಎಲ್ಲ ನಿಮ್ಮ ಟೀಮ್ ಜೊತೆಗೆ ಹೋಗ್ತೀರಾ ಅಥವಾ ವರದಿಯನ್ನು ಇಲ್ಲಿ ಸಿದ್ಧ?
ಎಲ್ಲ ಟೀಮು ಬೇರೆ ಬೇರೆ ವಿಮಾನದಾಗ ಹೋಗ್ತೀವಿ, ಮತ್ತು ಬೇರೆ ಬೇರೆ ವಿಮಾನದಲ್ಲಿ ಹೊರಟ ಟೀಮ್ನಲ್ಲಿ ಒಡಕು ಬಂದಿತ್ತು ಅದು ಮತ್ತೆ ನಾಳೆ ಬಡಿಬೇಡ್ರಿ. ಬೇರೆ ಬೇರೆ ನಾವು ಅವ್ರಿಗೆ ಬೆಂಗಳೂರಿನಿಂದ ಬರೋರು ಅದಾರ, ಮಂಗಳೂರಿನಿಂದ ಬರೋರು ಅದಾರ, ಹೈದ್ರಾಬಾದ್ನಿಂದ ಬರೋರು ಅದಾರ. ಒಟ್ಟಾಗಿ ನಾವು ದಿಲ್ಲಿಯೊಳಗೆ ಒಂದೇ ಹೋಟೆಲ್ದಾಗೂ ಇರೋದಿಲ್ಲ, ಒಂದೇ ಇದ್ರಾಗ ಇರೋದಿಲ್ಲ. ಅದನ್ನು ಬೋಡಕತ್ತೆ ಹೊರಟಿವ.
ಸರ್, ಈಗ ವಿಜಯೇಂದ್ರ ಹೇಳ್ತಾರೆ ಯತ್ನಾಳ್ ವಿರುದ್ಧ ಯಾವುದೇ ದೂರು ಕೊಟ್ಟಿಲ್ಲ ವರಿಷ್ಠರಿಗೆ ಅಂತ.
ನಾವು ಯಡಿಯೂರಪ್ಪ ಕುಟುಂಬ ಬಗ್ಗೆ ಯಾವುದೂ ಮಾತಾಡಿಲ್ಲ,
ಒಂದು ನಿಮಿಷ, ಒಂದು ನಿಮಿಷ, ಮಾತಾಡ್ತೀನಿ ಮಾತಾಡ್ತೀನಿ.
ಬಟ್ ಈಗ ರಾಜ್ಯದಲ್ಲಿ ಇಷ್ಟೇ ಗೊಂದಲ ನಡೀತಿದೆ ಸರ್ ಬಿಜೆಪಿಲಿ.
ಏನೂ ಗೊಂದಲ. ನಾವು ಒಕ್ಕಪ್ಪ ಬಗ್ಗೆ ಮಾತಾಡ್ತಪ್ಪ, ಒಕ್ಕಪ್ಪ ಬಗ್ಗೆ ಮಾತಾಡ್ತಪ್ಪ.
ಇಲ್ಲ, ರಾಜ್ಯ ಸರ್ಕಾರಕ್ಕೆ ಏನ್ ಹೇಳ್ತೀರಾ ಸರ್ ವಕ್ಫ್ ಇದರಲ್ಲಿ?
ಅಲ್ಲಿ ನಿಮ್ಮವರೇ ನಿಮ್ಮನ್ನು ಸಹಿಸ್ತಾ ಇಲ್ಲ, ನಿಮ್ಮ ಹೋರಾಟವನ್ನು ನಿಮ್ಮವರೇ ಸಹಿಸ್ತಾ ಇಲ್ಲ ಸರ್.
ರಾಜ್ಯ ಸರ್ಕಾರ ಅಲ್ರಿ, ಇಡೀ ದೇಶದ ಕ್ಯಾನ್ಸರ್ ಐತದು, ರಾಜ್ಯ ಸರ್ಕಾರ ಕ್ಯಾನ್ಸರ್ ಅಲ್ಲ. ರಾಜ್ಯ ಸರ್ಕಾರ ಇವತ್ತು ಜಮೀರ್ ಅಹಮದ್ ಖಾನು ಹಚ್ಚಿದ ಬೆಂಕಿ, ಲಕ್ಷಾಂತರ ಎಕರೆ, 1,11,000 ಎಕರೆ ಅಂದಿದ್ದ ಭೂಪ ಈಗ 6,20,000 ಅವ್ರು ಕ್ಲೇಮ್ ಮಾಡ್ತಾ ಇದ್ದಾರೆ ವಕಫ್ನವ್ರು. ನಮ್ಮ ದೇಶದಲ್ಲಿ 38 ಲಕ್ಷ. ನಮ್ಮ ದೇಶದ ಒಂದು ಸೀರಿಯಸ್ನೆಸ್ ತಿಳ್ಕೊರಿ. ಯಾರನ್ನೋ ಅವ್ರ ಬಗ್ಗೆ ಮಾತಾಡಿ ಇವ್ರ ಬಗ್ಗೆ ಅವ್ರ ಬಗ್ಗೆ ಯಾಕೆ ಮಾತಾಡಕ್ಕೆ ಹೋಗೋದು, ನಮ್ಮ ಕೆಲಸ ಇಲ್ಲ. ನೀವು ನಿಮ್ಮ ಇದರಾಗ ಎಷ್ಟೋ ಚಾನಲ್ಗಳು ಒಳ್ಳೆಯ ಇದನ್ನು ಕೊಡ್ಲಕತ್ತಾರ ನಮಗೆ, ಅವ್ರನ್ನ ಅಭಿನಂದಿಸ್ತೀನಿ.
ಪ್ರೇಮ್ ಬಿಟ್ಟು ತೋಲೇನ?
ಯಾರು ನಮ್ಮನ್ನು ಮುಗಿಸ್ಬೇಕಂತ ಕೆಲವೊಂದು ಚಾನಲ್ದವರು ಬುಕ್ ಆಗ್ಯಾರ, ಅವ್ರನ್ನ ಖಂಡಿಸ್ತೀನಿ.
ಸರ್, ವಿಜಯೇಂದ್ರ ಆಪ್ತ ವಲಯದಿಂದ ಒಂದು ಮಾತು ಕೇಳಿ ಬರ್ತದೆ. ಏನಂದ್ರೆ
ನೀವು ಅವ್ರ ಆಪ್ತ ವಲಯ ಯಾಕೆ ನನ್ನ ಗಂಟು ಬಿದ್ದೀರಿ?
ಹಂಗಲ್ಲ ಅರ್ಥ ಸರ್, ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳ ಏನು ಆಯ್ಕೆ ಕಸರತ್ತಲ್ಲಿ ಹೈಕಮಾಂಡ್ ಬಿಜಿ ಇದೆ, ಅದಾದ್ಮೇಲೆ ರಾಜ್ಯದಲ್ಲಿ ಆಗ್ತದೆ ಬೆಳವಣಿಗೆ ಬಗ್ಗೆ ಆ ಬಗ್ಗೆ ಚರ್ಚೆ ಆಗ್ತಿದೆ ಅಂತ ಒಂದು ಚರ್ಚೆ ನಡೀತಾ ಇದೆ ಸರ್.
ನೀವು ಏನು ಉಚ್ಚಾಟನೆ ಮಾಡ್ತಾರತ್ತ? ಮಹಾರಾಷ್ಟ್ರ ಚುನಾವಣೆ ಮುಂದೆ ಮತ್ತೊಂದು ರಾಜ್ಯ ಚುನಾವಣೆ. ನನಗೆ ಮಾಧ್ಯಮದವ್ರು ಯಾಕೆ ಗಾಬರಿ ಆಗಿರತ್ತೆ? ನಾನು ಉಚ್ಚಾಟನೆ
ಗಾಬರಿ ಅಂತಲ್ಲ ಸರ್, ನಮ್ಮ
ಯಾರಾಗಿಲ್ಲ ಸರ್,
ನೀವು
ಭಾಗದ ಒಳ್ಳೆ ನಾಯಕರು.
ನೀವು ರಾಜ್ಯದ ನಾಯಕ.
ಯತ್ನಾಳ್ ಉಚ್ಚಾಟನೆ ಮುಂದೇನು, ಯತ್ನಾಳ್ ಭವಿಷ್ಯ ಏನೋ ವಿಚಾರ ಮಾಡಬೇಕು. ನಾನು ನಂಬರ್ 1 ಆಗ್ತೀನಿ ಕರ್ನಾಟಕ, ನೀವು ಬರ್ಕೊಂಡು ಇಟ್ಕೋರಿ. ಅವಾಗ ನಿಮ್ಮ ಮಾಧ್ಯಮದವ್ರು ಎಲ್ಲರೂ ಕರೆದು ಹೇಳ್ತಾರೆ. ಅವಾಗ ನೀವು ಕರಿತೀರಲ್ಲ, ನಾನು ಮುಖ್ಯಮಂತ್ರಿ ಆದ್ಮೇಲೆ ನಮ್ಮ ಚಾನಲ್ಗೆ ಬರ್ರಿ, ನಿಮ್ಮ ಚಾನಲ್, ನಿಮ್ಮ ಯಾವ ಚಾನಲ್ಗೆ ಬರೋದಿಲ್ಲಪ್ಪ. ನೀವು ಉಚ್ಚಾಟನೆ ಮಾಡ್ಲಿಕ್ಕೆ ಹೆಚ್ಚು ಪ್ರೆಷರ್ ನೀವು ಮಾಧ್ಯಮದವ್ರು ಮಾಡೀರಿ. ನಾನು ನೋಡ್ರಿ, ರಾಜ್ಯದಾಗ ನಾನು ನಂಬರ್ 1 ಆಗವನೆ.
ನಿಮ್ಮ
ನೀವೇನು ನಮ್ಮ ಪರವಾಗಿ ಬರ್ರಿ, ಬೇಕಾದ್ರೆ ಬಿಡ್ರಿ.
ಮ್ಯಾಲ
ಈಗ ನಾನು ನಂದು ಒಂದು ಸೋಷಿಯಲ್ ಮೀಡಿಯಾ ಐತೆ, ನೀವು ಏನಾರ ತಪ್ಪು ಬರೆದ್ರು ಅದ್ರಾಗ ಹೀಗೂ ಹೇಳಿದ್ರ ಯತ್ನಾಳ್ರತ್ತ ನಾನೊಂದು ಹಾಕ್ತೇನೆ.
ಅಲ್ಲ, ನಿಮ್ಮ ಮ್ಯಾಲ ಪ್ರೀತಿ ಇದ್ದಿದ್ದಕ್ಕೆ ಹೆಚ್ಚು ತೋರಿಸ್ತಾರೆ ಸರ್.
ಸರ್, ಈಗ
ಪ್ರೀತಿ ಐತೋ ನಾನು ಮುಗಿಸ್ಬೇಕೈತಿರೋ ಯಾರು ಗೊತ್ತ.
ನಿಮ್ಮ ಮ್ಯಾಲ ಪ್ರೀತಿ ಇದ್ದಿದ್ದಕ್ಕೆ ನಿಮ್ಮನ್ನ ಹೈಲೈಟ್.
ಒಮ್ಮೊಮ್ಮೆ ಪ್ರೀತಿ ತೋರಿಸಿ ನನ್ನ ಕಡೆ ಮಾತಾಡಿಸ್ತೀರ, ಅದನ್ನು ಸಂಜೆ ತನಕ ನೋಡ್ಬಿಡ್ತೀವಿ, ಎಳ್ದೇ ಹೇಳ್ತೀರಿ, ಎಳ್ದೇ ಹೇಳ್ತೀರಿ, ಎಳ್ದೇ ಹೇಳ್ತೀರಿ.
ಇಲ್ಲ, ನಿಮ್ಮ ಮ್ಯಾಲ ಪ್ರೀತಿ ಇದ್ದಿದ್ದಕ್ಕೆ ನಿಮ್ಮನ್ನ ತೋರಿಸ್ತೇವ್ರಿ ಸರ್ ನಿಮ್ಮ ನೆನ್ಸು.
ಅದಕ್ಕೆ ಪ್ರೀತಿ ಐತೆ, ಇಷ್ಟು ನೀವು ಬಂದಿರಿ, ನಿಮಗೆಲ್ಲ ಧನ್ಯವಾದಗಳು.
ಬ್ರೇಕ್ಫಾಸ್ಟ್ ಇದೆ, ಎಲ್ಲ ನಾ ಮಾಡ್ಕೊಂಡು ಹೋಗೋದು.
ಸರ್, ಇದಾದ್ಮೇಲೆ ಮತ್ತೆ ಡೆಲ್ಲಿಯಿಂದ ಬಂದ್ಮೇಲೆ ಮತ್ತೆ ಚಾಲೂ ಆಗುತ್ತೆ ಬೇರೆ ಜಿಲ್ಲೆಗಳಿಗೆ.
ಸರ್, ರಮೇಶ್ ಜಾರಕಿಹೊಳಿ ಹೇಳ್ತಾರೆ ಯತ್ನಾಳ್ ಅವರು ಮುಖ್ಯಮಂತ್ರಿ.
ಹಾಂ, ಈಗ ಮೊದಲ ಹಂತ ಮುಗೀತೀಗ. ಈಗ ಎರಡನೇ ಹಂತದಲ್ಲಿ ನೋಡ್ರಿ, ಇದು ಚಿಕ್ಕಬಳ್ಳಾಪುರನಾಗ ಮೊನ್ನೆ ನಿನ್ನೆ ದಲಿತರು ಜಮೀನು ಅವ್ರ ಪಾಪ ನೂರಾರು ವರ್ಷದಿಂದ ಮಾಡ್ಕೊಂಡು ಬಂದು ದಲಿತರ ಹೊಲಕ್ಕೆ ಹೋಗಿ ಕೆಲವೊಂದು ಮುಸ್ಲಿಂ ಮತಾಂತರು ಬಡಗಿ ತೊಗೊಂಡು ಹೊಡೆದು ಅವ್ರನ್ನ ಹೊರಗೆ ಹಾಕುತ್ತ ಪ್ರಯತ್ನ ಮಾಡಿ. ನಾವು ಇಲ್ಲಿಗೆ ಬಿಡೋದಿಲ್ಲ. ಭಾಳಷ್ಟು ಕಾಂಗ್ರೆಸ್ನವ್ರು ಹೇಳಿದ್ರು ನಮಗೆ, ಏನು ಹೇಳಿದ್ರು, ಈ ಉಪಚುನಾವಣೆ ಸಲಾಗಿ ವಕ್ಫ್ ಇದೆ ಮಾತಾಡ್ಲಾಕತ್ತಾರ ಅಂತೇಳಿ. ಯಾರು DK Shivakumar ಹೇಳಿದ್ರು, ಸಿದ್ದರಾಮಯ್ಯ ಹೇಳಿದ್ರು. ಇದು ಆದ್ಮ್ಯಾಗ ಅವರು ಬಂದ್ ಮಾಡ್ತಾರೆ ಬಾಯಿ ಅಂತೇಳಿ. ನಾವೇನು ಬಂದ್ ಮಾಡೀವನ್ರಿ? ಈಗ ಯಾರು ಚುನಾವಣೆ ಅದನ್ರಿ? ನಮ್ಮದು 3.5 ವರ್ಷ ಚುನಾವಣೆ ಐತಿ, ಪಾರ್ಲಿಮೆಂಟ್ ಇನ್ನೂ 4 ವರ್ಷ ಚುನಾವಣೆ ಐತಿ. ನಾವು ಆ ಚುನಾವಣೆ ಸಲ ರಾಜಕಾರಣ ಮಾಡ್ಬೇಕಂತೆಲ್ಲ. ನೀವು ಮಾಧ್ಯಮದವರು ಇಷ್ಟು ಚೆನ್ನಾಗಿ ನಮ್ಮ ವಕ್ಫ್ ಬಗ್ಗೆ ಎಷ್ಟು ಜನರಲ್ಲಿ ಒಂದೊಂದು ಚಾನಲ್ಗಳು ಅಂತರೂ ಪಾಪ ಏನು ರೈತರನ್ನ ಜನರು ಜಾಗೃತಿ ಮಾಡೋದು ಭಾಳ ದೊಡ್ಡ ಕಾಂಟ್ರಿಬ್ಯೂಷನ್ ನಿಮ್ಮ ಚಾನಲ್ಗಳದ್ದಿದೆ, ನಾ ಇಲ್ಲ ಅನ್ನೋದಿಲ್ಲ. ಆದ್ರೆ ಹಳ್ಳಿ ಹಳ್ಳಿ ನಮ್ಮ ನಾವು ಮಾತಾಡೇನ್ರಿ, ಇವ ಮಾತಾಡಿ ಎದಕ್ಕೆ ಕೇಳ್ತಾರೆ ಅವು? ಅವು ಕೆಲ್ಸಕ್ಕೆ ಬರ್ಲಾರ್ದು ಕೇಳ್ಕೊತ ಕೂತು ನಾ ಏನು ಮಾಡಲಿ? ಎಲ್ಲ ದೀಪ ಆರ್ಯಾವು.
ಅಲ್ಲಿಗ ಇವ್ರು ರೇಣುಕಾಚಾರ್ಯರು ಅಂತಾರೆ, ಯತ್ನಾಳ್ ಒಬ್ಬರೇ ಜವಾರಿ ಅಲ್ಲ, ನಾವು ಹಳ್ಳ್ಯಾಗ ಹುಟ್ಟಿದೀವಿ, ನಾವು ಜವಾರಿನೇ ಇದ್ದೀವಿ
ಬಸ್ ಏ ಮಾತು.
ಈ ದೇಶನಾಗ ಇದ್ದವರೆಲ್ಲ ಜವಾರಿನೇ.
ಅವ್ರು.